ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ನಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು Tula Rashi ಯವರ ಡಿಸೆಂಬರ್ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗುತ್ತೇನೆ. Tula Rashi ಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವ ರೀತಿಯಾಗಿರತಕ್ಕಂತಹ ಫಲಗಳಿದ್ದಾವೆ, ಎಷ್ಟು ಒಳ್ಳೆಯ ಫಲಗಳಿದ್ದಾವೆ, ಎಷ್ಟು ಅಶುಭ ಫಲಗಳಿದ್ದಾವೆ, ಎರಡೂ ಕೂಡ ಇದ್ದೇ ಇರುತ್ತೆ. ಪ್ರತಿ ತಿಂಗಳಲ್ಲೂ ಕೂಡ ಒಂದಷ್ಟು ಒಳ್ಳೆಯ ಫಲಗಳಿರುತ್ತೆ, ಒಂದಷ್ಟು ಅಶುಭ ಫಲಗಳಿರುತ್ತೆ, ಅದರ ರೂಪಾಂತರಗಳಾಗ್ತಾ ಇರುತ್ತೆ. ಪ್ರತಿ ತಿಂಗಳಲ್ಲೂ ಕೂಡ ಕೆಲವೊಂದಷ್ಟು ಹೋದ ತಿಂಗಳಲ್ಲಿ ಕೆಟ್ಟದಾಗಿರತಕ್ಕಂತಹ ಫಲಗಳು ಈ ತಿಂಗಳಲ್ಲಿ ಒಳ್ಳೆಯದಾಗಿ ಬರಬಹುದು. ಸೊ ಹಾಗೆ ಅದು ರೂಪಾಂತರ ಆಗ್ತಾ ಇರುತ್ತೆ. ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳು ನಿಮಗೆ ಅನುಭವಕ್ಕೆ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನಾವು ನೋಡ್ತಾ ಇರುವಂತಹದ್ದು ಆರ್ಥಿಕತೆ. ನಿಮ್ಮ ಆರ್ಥಿಕ ವ್ಯವಸ್ಥೆ ಹೇಗಿರುತ್ತೆ? ಸೊ ನೋಡಿ, ಈ ಒಂದು ತಿಂಗಳಲ್ಲಿ ನಿಮ್ಮ ಆರ್ಥಿಕ ವ್ಯವಸ್ಥೆ ಅನ್ನುವಂಥದ್ದು ಸಾಧಾರಣವಾಗಿರುತ್ತೆ. ಏನೋ ಹೆಚ್ಚು ಅಲ್ಲ, ಏನು ಕಡಿಮೆಯೂ ಅಲ್ಲ. ಹೋದ ತಿಂಗಳ ಹೇಗಿತ್ತೋ ಅದೇ ತಿಂಗಳ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಏನೋ ಹೋದ ತಿಂಗಳಿಗಿಂತ ಜಾಸ್ತಿ ಆಗುತ್ತೆ ಅನ್ನೋ ಹಾಗೂ ಇಲ್ಲ, ಏನೋ ಕೆಟ್ಟು ಹೋಗುತ್ತೆ ಅನ್ನುವಂತಹ ಪರಿಸ್ಥಿತಿಯೂ ಕೂಡ ಇಲ್ಲ. ಒಂದು ಸಾಧಾರಣವಾಗಿರತಕ್ಕಂತಹ ಪರಿಸ್ಥಿತಿ ಇರುತ್ತೆ. ಒಂದು ಉದ್ಯೋಗದಿಂದ ಒಳ್ಳೆಯ ಒಂದು ಲಾಭ ಬರ್ತಾ ಇದೆ ಅಂತಾದರೆ ಖರ್ಚು ಕೂಡ ಅದೇ ರೀತಿಯಾಗಿ ಇರುತ್ತೆ. ಏನೋ ದುಡಿತಾ ಇದ್ದೀರಿ, ಏನೋ ಒಂದು 100 ರೂಪಾಯಿ ದುಡಿತಾ ಇದ್ದರೆ ಒಂದು 80 ರೂಪಾಯಿ ಖರ್ಚಾಗಬಹುದು, ಒಂದು 20 ರೂಪಾಯಿ ಉಳಿತಾಯ ಆಗಬಹುದು. ಸೊ ಏನೋ 100 ರೂಪಾಯಿ ದುಡಿತಾ ಇದ್ದೇವೆ, ಒಂದು 50 ರೂಪಾಯಿ ಉಳಿತಾಯ ಆಗುತ್ತೆ ಅನ್ನುವಂತಹ ಪರಿಸ್ಥಿತಿ ಈ ತಿಂಗಳಲ್ಲಿ ಇರೋದಿಲ್ಲ. ಖರ್ಚುಗಳು ಕೂಡ ಹಾಗೆ ಇದ್ದಾವೆ ಈ ತಿಂಗಳಲ್ಲಿ. ಕಾಗದ ಪತ್ರಕ್ಕೋಸ್ಕರವಾಗಿ ಒಂದಷ್ಟು ಹಣ ವ್ಯಯ ಮಾಡೋ ಹಾಗಾಗತ್ತೆ, ಕುಟುಂಬಸ್ಥರಿಗೋಸ್ಕರವಾಗಿ ಹಣ ಖರ್ಚು ಮಾಡೋ ಹಾಗಾಗತ್ತೆ. ಹಾಗೆ ಕುಟುಂಬಸ್ಥರಲ್ಲಿ ಕೆಲವರು ನಿಮ್ಮಲ್ಲಿ ಸಾಲಕ್ಕೆ ಒಂದಷ್ಟು ಹಣವನ್ನು ಕೇಳಬಹುದು, ಅಂಥದ್ದನ್ನು ಕೊಡಬೇಕಾಗತ್ತೆ. ಎಲ್ಲ ಸಂದರ್ಭದಲ್ಲೂ ನಾವು ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಹಾಗಾಗಿ ಅಂತಹದ್ದಕ್ಕೆ ಈ ತಿಂಗಳ ಒಂದಷ್ಟು ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದೆ. ಕೈಯಲ್ಲಿ ಉಳಿಯುವಂಥದ್ದು ಸ್ವಲ್ಪ ಕಡಿಮೆ ಆಗುತ್ತೆ ಈ ತಿಂಗಳಲ್ಲಿ. ಸೊ ಆ ಒಂದು ವಿಚಾರದ ಬಗ್ಗೆ ಸ್ವಲ್ಪ ಜಾಗೃತರಾಗಿ ಇರಬೇಕಾಗತ್ತೆ. ಯಾರಿಗೆ ಹಣ ಕೊಡಬೇಕು, ಯಾರಿಗೆ ಹಣ ಕೊಡಬಾರ್ದು, ಎಷ್ಟು ಕೊಡಬೇಕು, ಅದನ್ನೆಲ್ಲ ನೀವು ಒಂದು ನಿರ್ಧಾರ ಮಾಡಿಕೊಂಡು ಕೊಡುವಂತಹದ್ದು ಒಳ್ಳೆಯದು. ಈ ತಿಂಗಳಲ್ಲಿ ನೀವೇನು ಹೊರಗಡೆ ಹಣವನ್ನು ಕೊಡ್ತೀರೇ, ಆ ಹಣ ನಿಮಗೆ ವಾಪಸ್ ಸಿಗತ್ತೆ. ಸಾಲ ರೂಪದಲ್ಲಿ ಕೊಡುವಂತಹ ಏನು ಹಣ ಇದೆ ಅದು ನಿಮಗೆ ಮುಂದೊಂದು ದಿನ ವಾಪಸ್ ಸಿಗತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಈ ತಿಂಗಳಲ್ಲಿ ಕೊಟ್ಟಿರತಕ್ಕಂತಹ ಹಣ ಸಿಗೋದೇ ಇಲ್ಲ. ಕೆಲವೊಂದು ತಿಂಗಳಲ್ಲಿ ಹಾಗಿರುತ್ತೆ, ಕೊಡುವಂತಹ ಹಣ ವಾಪಸ್ ಸಿಗೋದು ಕಷ್ಟವಾಗುತ್ತೆ. ಸೊ ಅಂತಹ ಪರಿಸ್ಥಿತಿ ಏನೂ ಈ ತಿಂಗಳಲ್ಲಿ ಇಲ್ಲ. ಹಾಗೆ ಸಾಲಕ್ಕೋಸ್ಕರವಾಗಿಯೂ ಒಂದಷ್ಟು ಹಣ ಹೋಗುವಂತಹ ಸಾಧ್ಯತೆ ಇದೆ. EMIಗೋಸ್ಕರವಾಗಿ ಒಂದಷ್ಟು ಹಣ ಹೋಗುತ್ತೆ. ಸೊ ಒಂದಷ್ಟು ಹಣ ಖರ್ಚಾಗುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಇದ್ದಾವೆ. ಏನು ಬರುವಂತಹ ಆದಾಯವೂ ಕೂಡ ಏನು ಸಿಕ್ಕಾಪಟ್ಟೆ ಬರುತ್ತೆ ಅಂತಿಲ್ಲ. ಸೊ ನಿಮಗೇನು ಖರ್ಚು ಏನಿದೆ ಅದೇ ರೀತಿಯಾಗಿ ಒಂದಷ್ಟು ಆದಾಯ ಅನ್ನುವಂಥದ್ದು ಈ ತಿಂಗಳಲ್ಲಿ ಇರುತ್ತೆ Tula Rashi ಯವರಿಗೆ. ದೊಡ್ಡದಾಗಿರತಕ್ಕಂತಹ ವಿಶೇಷ ಫಲಗಳಿಲ್ಲ, ಕೆಟ್ಟದ್ದೂ ಇಲ್ಲ, ಒಳ್ಳೆಯದೂ ಇಲ್ಲ, ನಾರ್ಮಲ್ ಆಗಿದೆ, ನ್ಯೂಟ್ರಲ್ ಆಗಿದೆ. ಸೊ ಅದರಲ್ಲೇನು ಜಾಗ್ರತೆ ತೆಗೆದುಕೊಳ್ಳುವಂಥದ್ದು ಇಲ್ಲ, ಏನೋ ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು ಕೂಡ ಇರೋದಿಲ್ಲ. ಒಂದು ಏನೋ ನಿಮಗೇನೋ ಸಮಸ್ಯೆ ಆಗ್ತಾ ಇದೆ, ಏನೋ ಕುಜದಶೆ ನಡೀತಾ ಇದೆ ಅಥವಾ ರವಿ ದಶೆ ನಡೀತಾ ಇದೆ ಅಂತಂದರೆ ಸ್ವಲ್ಪ ನೀವು ಜಾಗೃತರಾಗಿ ಇರಬೇಕಾಗತ್ತೆ ಈ ತಿಂಗಳಲ್ಲಿ. ಕುಜದಶೆ ಇದ್ದವರಿಗೆ ಹಾಗೆ ರವಿ ದಶೆ ನಡೀತಾ ಇರತಕ್ಕಂಥವರಿಗೆ ವಿಶೇಷವಾಗಿ ಈ ಆರ್ಥಿಕವಾಗಿರತಕ್ಕಂತಹ ಮುಗ್ಗಟ್ಟು ಕಾಣೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಬುಧ ದಶೆ ಇರತಕ್ಕಂಥವರಿಗೂ ಕೂಡ ಒಂದು ಸಾಧಾರಣವಾಗಿರತಕ್ಕಂತಹ ಆರ್ಥಿಕವಾಗಿರುವಂತಹ ಸಮಸ್ಯೆ ಎದುರಾಗುವಂತಹ ಸಾಧ್ಯತೆ ಇದೆ. ಈ ದಶಾಭುಕ್ತಿಗಳಿರ್ತಕ್ಕಂಥವರು ಹೆಚ್ಚಿನ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕಾಗತ್ತೆ. ಒಳ್ಳೆಯದಿದೆ, ಒಳ್ಳೆಯದಿಲ್ಲ ಅಂತಲ್ಲ, ಒಳ್ಳೆಯ ಉದ್ಯೋಗ ಇದೆ, ಒಳ್ಳೆಯ ಲಾಭ ಇದೆ, ಹಾಗೆ ಖರ್ಚು ಕೂಡ ಅದೇ ರೀತಿಯಾಗಿ ಇರುತ್ತೆ. ಹಾಗಾಗಿ ಸ್ವಲ್ಪ ನೀವು ಆದಷ್ಟು ಖರ್ಚನ್ನು ನಿಭಾಯಿಸ್ಕೊಂಡು ಹೋಗಬೇಕಾಗತ್ತೆ ಈ ತಿಂಗಳಲ್ಲಿ. ಆದಷ್ಟು ನೀವು ಈ ತಿಂಗಳಲ್ಲಿ ಈಶ್ವರನ ಆರಾಧನೆಯನ್ನು ಮಾಡಿಕೊಳ್ಳಿ. ಅದರಿಂದ ಈ ಒಂದು ಹಣಕಾಸಿನ ಸಮಸ್ಯೆ ಏನಾದರೂ ಇದ್ದರೆ ಆ ಸಮಸ್ಯೆ ಅನ್ನುವಂತಹದ್ದು ದೂರವಾಗುತ್ತೆ, ಅಥವಾ ಹಣಕಾಸಿನ ಸಮಸ್ಯೆ ಮುಂದೇನಾದರೂ ಬರುವಂತಹದ್ದಿದ್ದರೆ ಅದು ಕೂಡ ದೂರವಾಗುತ್ತೆ. ಸೊ ನಾವೇ ಒಂದಷ್ಟು ಜಾಗ್ರತೆಯನ್ನು ತೆಗೆದುಕೊಳ್ಳುವಂತಹದ್ದು ಒಳ್ಳೆಯದು. ಆದಷ್ಟು ಈಶ್ವರನ ಆರಾಧನೆಯನ್ನು ಮಾಡಿ, ಓಂ ನಮಃ ಶಿವಾಯ ಜಪವನ್ನು ಮಾಡಿ.
ಈಶ್ವರನ ಸ್ತೋತ್ರಗಳನ್ನು ಓದಿ ಕೇಳಿ ಇದನ್ನೆಲ್ಲ ಮಾಡೋದ್ರಿಂದ ಒಂದಷ್ಟು ಅನುಕೂಲತೆಗಳಾಗತ್ತೆ ಈ ತಿಂಗಳಲ್ಲಿ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅನುಕೂಲತೆಗಳಾಗಲಿಕ್ಕಿದ್ದಾವೆ. ಆದಷ್ಟು ಗುರು ರಾಯರ ಆರಾಧನೆಯನ್ನು ಮಾಡಿ ಉದ್ಯೋಗದಲ್ಲಿ ಒಂದಷ್ಟು ಅಭಿವೃದ್ಧಿಗಳು ಕಾಣುತ್ತೆ. ಉದ್ಯೋಗ ಚೆನ್ನಾಗಿದೆ, ಅಲ್ಲಿ ಉದ್ಯೋಗದಲ್ಲಿ ಒಂದಷ್ಟು ಖುಷಿ ಸಿಗುತ್ತೆ, ಒಂದಷ್ಟು ಅನುಕೂಲತೆಗಳು ಕೂಡ ಆಗುತ್ತೆ. ಉದ್ಯೋಗವನ್ನು ಹುಡುಕ್ತಾ ಇರತಕ್ಕಂಥವರಿಗೆ ಅನುಕೂಲತೆಗಳಾಗುತ್ತೆ. ಅದರಲ್ಲೂ ಯಾರು ಟೀಚಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಂಥವರಿಗೆ ಅನುಕೂಲತೆ ಆಗುತ್ತೆ. ಅಥವಾ ಟೀಚಿಂಗ್ ಫೀಲ್ಡಲ್ಲಿ ಕೆಲಸ ಯಾರು ಹುಡುಕ್ತಾ ಇದ್ದೀರಿ ಅಂಥವರಿಗೆ ಅನುಕೂಲತೆ ಆಗುತ್ತೆ. ಅದೃಷ್ಟ ತುಂಬ ಚೆನ್ನಾಗಿದೆ. ಅದೃಷ್ಟ ಸ್ಥಾನದಕ್ಕೆ ಈ ತಿಂಗಳಲ್ಲಿ ಗುರು ಹೋಗ್ತಾ ಇದ್ದಾನೆ. ಅದರಿಂದ ಅದೃಷ್ಟ ಅನ್ನುವಂಥ ಚೆನ್ನಾಗಿ ನಿಮಗೆ ಲಭ್ಯವಾಗುತ್ತೆ, ಒಳ್ಳೆಯ ಅದೃಷ್ಟ ಸಿಗುತ್ತೆ. ಸಾಲ ಏನಾದರೂ ಮಾಡಿಕೊಂಡು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥವರಿಗೆ ಅನುಕೂಲತೆಗಳು ಈ ತಿಂಗಳಲ್ಲಿ ಆಗುತ್ತೆ. ಸಾಲ ತೀರಿಸೋದಕ್ಕೊಂದಷ್ಟು ಅವಕಾಶಗಳು ಸಿಗುತ್ತೆ. ಸಾಲ ತೀರಿಸೋದಕ್ಕೋಸ್ಕರವಾಗಿ ಒಂದಷ್ಟು ಉದ್ಯೋಗ ಸಿಗೋದು ಅಂಥದ್ದು, ಅಥವಾ ನೀವೇನೋ ಬಿಸ್ನೆಸ್ ಮಾಡಬೇಕು ಅಂತ ಒಂದಷ್ಟು ಸಾಲವನ್ನು ಮಾಡಿರ್ತೀರಿ, ಬಿಸ್ನೆಸ್ ಏನೋ ಚೆನ್ನಾಗಿ ನಡೀತಾ ಇರೋದಿಲ್ಲ, ಅಂತಹ ಸಮಸ್ಯೆಗಳು ಈ ತಿಂಗಳಲ್ಲಿ ದೂರವಾಗುವಂತಹ ಸಾಧ್ಯತೆ ಇದೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ನಿಮ್ಮ ಜಾತಕ ವಿಶ್ಲೇಷಣೆ ಮಾಡಿ ಈ ಸಮಯದಲ್ಲಿ ನಿಮಗೆ ಯಾವ ರೀತಿಯಾಗಿರತಕ್ಕಂತಹ ಗ್ರಹಚಾರ ಇದೆ, ಯಾವ ರೀತಿಯಾಗಿರತಕ್ಕಂತಹ ಫಲಗಳು ಬರಬಹುದು, ನೀವೇನು ಮಾಡಿದ್ರೆ ಒಳ್ಳೆಯದು, ಇದನ್ನೆಲ್ಲ ನೋಡಿ ಅಲ್ಲಿ ಹೇಳೋದಕ್ಕಾಗತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ಹಾಗೆ ಪ್ರಶ್ನೆಯ ಮುಖಾಂತರವಾಗಿಯೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹೇಳುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ. ಇಲ್ಲಿ ಫಿಕ್ಸ್ಡ್ ಆಗಿರತಕ್ಕಂತಹ ಫೀಸ್ ಏನೂ ಇರೋದಿಲ್ಲ, ನೀವು ಏನು ಕೊಡ್ತೀರೋ ಅದನ್ನು ನಾವು ತೆಗೆದುಕೊಳ್ತೇವೆ ಅಂತ ಹೇಳ್ತಾ ಮುಂದುವರಿಸೋಣ. ನೋಡಿ, ಎರಡನೇದಾಗಿ ಬರ್ತಕ್ಕಂತಹ ವಿಚಾರ ಅಂತಂದರೆ ವಿವಾಹ ಸ್ಥಾನ. ನೋಡಿ, ವಿವಾಹ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಕುಜ ಸ್ವಕ್ಷೇತ್ರದಲ್ಲಿ ದ್ವಿತೀಯ ರಾಶಿಯಲ್ಲಿ ಇರುತ್ತಾನೆ. ಶುಕ್ರನ ಒಂದು ಅನುಗ್ರಹವೂ ಇದೆ, ಹಾಗೆ ಗುರುವಿನ ಅನುಕೂಲತೆಯೂ ಕೂಡ ಇರುತ್ತೆ. ಹಾಗಾಗಿ ವಿವಾಹಕ್ಕೆ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ರಿಲೇಷನ್ಶಿಪ್ಪಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳು ಕಾಣುವಂತಹ ಸಾಧ್ಯತೆ ಇದೆ. ಹಾಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರತಕ್ಕಂಥವರಿಗೆ ಅನುಕೂಲತೆಗಳಾಗುವಂತಹ ಸಾಧ್ಯತೆಗಳು ಈ ತಿಂಗಳಲ್ಲಿ ಇದ್ದಾವೆ. ಆದಷ್ಟು ದೇವಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಅದರಿಂದ ಈ ವಿವಾಹದಲ್ಲಿ ಇರತಕ್ಕಂತಹ ಸಮಸ್ಯೆಗಳು ಅಥವಾ ವೈವಾಹಿಕ ಜೀವನದಲ್ಲಿ ಇರತಕ್ಕಂತಹ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ನೋಡಿ, ಇನ್ನು ಮುಂದುವರೆದು ಆರೋಗ್ಯದ ವಿಚಾರ. ನೋಡಿ, ಆರೋಗ್ಯ ಸ್ಥಾನಾಧಿಪತಿಯಾಗಿರ್ತಕ್ಕಂಥವನು ಸುಸ್ಥನಾಗಿದ್ದಾನೆ, ಒಳ್ಳೆಯ ಶಕ್ತಿಯನ್ನು ಹೊಂದಿದ್ದಾನೆ, ಅದರಿಂದ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾ ಇದ್ದಾನೆ. ಆದರೆ ಆರೋಗ್ಯ ಸ್ಥಾನವನ್ನು ಶನಿ ಮತ್ತು ಕುಜರು ನೋಡ್ತಾ ಇದ್ದಾರೆ, ಅದರಿಂದ ಸ್ವಲ್ಪ ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇದೆ. ಸಂಧುವಾತ ಆಗಿರಬಹುದು ಅಥವಾ ಈ ಎಲುಬಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಾಯಿಲೆಗಳಾಗಿರಬಹುದು, ಹಾಗೆ ರಕ್ತಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಕಾಯಿಲೆಗಳಾಗಿರಬಹುದು. ಇದರಿಂದ ನಿಮಗೆ ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ ಇರಬೇಕಾಗತ್ತೆ. ಈ ಸಮಯದಲ್ಲಿ ಯಾರ್ಯಾರಿಗೆ ಶನಿ ದಶೆ ನಡೀತಾ ಇದೆ ಅಥವಾ ಕುಜನ ದಶೆ ನಡೀತಾ ಇದೆ ಅಂಥವರು ಹೆಚ್ಚಿನ ಜಾಗ್ರತೆಯನ್ನು ವಹಿಸ್ಕೊಳ್ಬೇಕು. ಈ ಶನಿ ಕುಜರ ಸಂಪರ್ಕ ಅನ್ನುವಂಥದ್ದು ಈ ಅಷ್ಟಮ ರಾಶಿಗೆ ಬರ್ತಾ ಇರೋದರಿಂದ ನಾನಾ ರೀತಿಯಾಗಿರತಕ್ಕಂತಹ ವಿಘ್ನಗಳು ಬರುತ್ತೆ. ಹಾಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ಆಂಜನೇಯನ ಆರಾಧನೆಯನ್ನು ಹಾಗೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ. ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತಾ ಇರತಕ್ಕಂಥವ್ರು ಅಥವಾ ಈ ಒಂದು ದಶಾಭುಕ್ತಿಗಳು ನಡೀತಾ ಇದೆ ಅಂತಾದರೆ, ಸಪೋಸ್ ನಿಮಗೆ ಶನಿ ದಶೆ ನಡೀತಾ ಇದೆ ಅಂತಾದರೆ ನೀವು ಶನಿಯ ಆರಾಧನೆಯನ್ನು ಹಾಗೆ ಆಂಜನೇಯನ ಆರಾಧನೆಯನ್ನು ಮಾಡಿ, ಅಥವಾ ಕುಜ ದಶೆ ನಡೀತಾ ಇದೆ ಅಂತಾದರೆ ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ, ಅಥವಾ ಲಕ್ಷ್ಮಿಯ ಆರಾಧನೆಯನ್ನು ಮಾಡಿ, ದೇವಿಯ ಆರಾಧನೆಯನ್ನು ಮಾಡಿ. ಅದರಿಂದ ಅನುಕೂಲತೆಗಳಾಗತ್ತೆ. ನಿಮಗೆ ಯಾವ ದಶಾಭುಕ್ತಿ ನಡೀತಾ ಇದೆ ಅನ್ನತಕ್ಕಂಥದ್ರ ಮೇಲೆ ಇಲ್ಲಿ ಫಲಗಳೆಲ್ಲ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಾನು ಒಂದಷ್ಟು ಪರಿಹಾರಗಳನ್ನು ಕೂಡ ಹೇಳ್ತಾ ಇದ್ದೇನೆ. ಆ ಪರಿಹಾರಗಳನ್ನು ಕೂಡ ಮಾಡಿಕೊಳ್ಳಿ, ಅನುಕೂಲತೆಗಳಾಗ್ತಾ ಹೋಗುತ್ತೆ. ಇನ್ನೇನಾದರೂ ಸಮಸ್ಯೆಗಳಿದೆ ಅಥವಾ ಏನೋ ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳಬೇಕಾಗಿದೆ ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ಒಂದಷ್ಟು ಪರಿಹಾರ ಕಾರ್ಯಗಳನ್ನು ಕೂಡ ನಾವು ಇಲ್ಲಿ ಮಾಡಿಕೊಡುತ್ತೇವೆ. ಪರಿಹಾರ ಕಾರ್ಯಗಳನ್ನು ಕೂಡ ಕಡಿಮೆ ದರದಲ್ಲಿ ಮಾಡಿಕೊಡ್ತೇವೆ. ಎಲ್ಲರಿಗೂ ಅನುಕೂಲ ಆಗಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಮತ್ತು ಆನ್ಲೈನ್ನಲ್ಲಿ ಮುಖಾಂತರ ಮಾಡಿಕೊಡೋದಾದ್ರಿಂದ ಒಂದಷ್ಟು ನಿಮಗೆ ಖರ್ಚಿನಲ್ಲೂ ಕೂಡ ಉಳಿತಾಯ ಆಗುತ್ತೆ. ಪರಿಹಾರಗಳನ್ನು ಮಾಡಿಸಿಕೊಳ್ಳಬೇಕು ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ಹಾಗೆ ಇನ್ನು ಮುಂದುವರೆದು ವಿದ್ಯಾರ್ಥಿಗಳ ವಿಚಾರ ನೋಡಿ. ವಿದ್ಯಾಸ್ಥಾನದಲ್ಲಿ ಒಂದೆರಡು ಪಾಪಗ್ರಹರಿದ್ದಾರೆ, ಹಾಗಾಗಿ ಕೊಂಚ ಅನಾನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ವಿದ್ಯಾಭ್ಯಾಸಕ್ಕೆ ಒಂದಷ್ಟು ತೊಂದರೆಗಳು ಉಂಟಾಗುತ್ತೆ. ಆರೋಗ್ಯದ ಸಮಸ್ಯೆ ಆಗಿ ವಿದ್ಯಾಭ್ಯಾಸ ಹಿಂದೆ ಬೀಳುವಂತಹ ಸಾಧ್ಯತೆ ಇದೆ. ವಿದ್ಯಾಭ್ಯಾಸದಲ್ಲಿ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಯಾರ್ಯಾರಿದ್ದೀರಿ ಅಂಥವರು ಸ್ವಲ್ಪ ಜಾಗೃತರಾಗಿ ಇರಬೇಕಾಗತ್ತೆ ಆರೋಗ್ಯದ ವಿಚಾರದಲ್ಲಿ. ಆರೋಗ್ಯದ ವಿಚಾರ ಅಂತಂದರೆ ಅಚಾನಕ್ಕಾಗಿ ಬರುವಂಥದ್ದು, ಏನೋ ಒಂದು ಪಿತ್ತಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ದೋಷ ಉಂಟಾಗಿ ಅಥವಾ ಪಿತ್ತ ಸಂಬಂಧಿಯಾಗಿ ಏನೋ ಒಂದಷ್ಟು ರೋಗಗಳು ಬರುವಂತಹ ಸಾಧ್ಯತೆ ಇದೆ. ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಏನೊಂದಷ್ಟು ಆರೋಗ್ಯ ಸಮಸ್ಯೆಗಳಾಗಬಹುದು. ಸ್ವಲ್ಪ ಜಾಗೃತರಾಗಿ ಇದ್ದರೆ ಒಳ್ಳೆಯದು. ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ನೀವು ಕಂಟ್ರೋಲನ್ನು ಇಟ್ಕೊಳ್ಬೇಕಾಗತ್ತೆ. ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಅನುಕೂಲತೆಗಳಾಗತ್ತೆ, ದೊಡ್ಡ ತೊಂದರೆ ಅಂತಲ್ಲ, ಸಣ್ಣ ಪುಟ್ಟ ಕಿರಿಕಿರಿಗಳಾಗುವಂತಹ ಸಾಧ್ಯತೆ ಇದೆ. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಒಂದು 4-5 ದಿನ ನಿಮಗೆ ತೊಂದರೆಗಳಾಗಬಹುದು. ಈ ಆರೋಗ್ಯ ಸಮಸ್ಯೆಯಿಂದ ಕಾಲೇಜಿಗೆ ಅಥವಾ ಶಾಲೆಗೆ ಹೋಗಲಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಆಗಬಹುದು. ಅಂತಹ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿದ್ದರೆ ಒಳ್ಳೆಯದು. ಆದಷ್ಟು ಸುಬ್ರಹ್ಮಣ್ಯನ ಆರಾಧನೆಯನ್ನು, ಇದು ಕೂಡ ಕುಜನಿಂದ ಮತ್ತು ಶನಿಯಿಂದ ಉಂಟಾಗತಕ್ಕಂತಹ ಸಮಸ್ಯೆ ಆಗಿರೋದ್ರಿಂದ ಆಂಜನೇಯನ ಆರಾಧನೆಯನ್ನು ಹಾಗೆ ಕುಜನ ಅಂದರೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಅನುಕೂಲತೆಗಳಾಗತ್ತೆ. ಇವಿಷ್ಟು ತುಲಾರಾಶಿಯವರಿಗೆ ಈ ಒಂದು ತಿಂಗಳಿನಲ್ಲಿ ಅನುಭವಕ್ಕೆ ಬರತಕ್ಕಂತಹ ವಿಶೇಷ ವಿಚಾರಗಳು. ಇದನ್ನು ಹೊರತುಪಡಿಸಿ ಇನ್ನೇನಾದರೂ ಕೇಳಬೇಕು ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.